ಹಾಯ್, ಹೆಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಶೇರ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮಾನವನ ಸೌಂದರ್ಯದ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ತಂತ್ರಜ್ಞಾನ, ಆಪ್ಷನ್ ಬಿ ಭೂವಿಜ್ಞಾನ, ಆಪ್ಷನ್ ಸಿ ಕೇಲಾಲಜಿ, ಆಪ್ಷನ್ ಡಿ ಜೀವಶಾಸ್ತ್ರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಕೇಲಾಲಜಿ. ಮಾನವನ ಸೌಂದರ್ಯದ ಅಧ್ಯಯನವನ್ನು ಕೇಲಾಲಜಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಮಾನವನ ದೇಹದ ಯಾವ ರಕ್ತದ ಗುಂಪನ್ನು ಸಾರ್ವತ್ರಿಕ ದಾನಿ ರಕ್ತದ ಗುಂಪು ಎಂದು ಕರೆಯಲಾಗುತ್ತದೆ? Option A O, option B A B plus, option C B plus, option D A plus. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಓ ರಕ್ತದ ಗುಂಪು. ಓ ರಕ್ತದ ಗುಂಪು ಸಾರ್ವತ್ರಿಕ ದಾನಿ ರಕ್ತದ ಗುಂಪು ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಮೂರು. ಮಾನವನ ದೇಹದ ಯಾವ ಕರುಳಿನಲ್ಲಿ ಜೀರ್ಣವಾದ ಆಹಾರದ ಹೀರಿಕೊಳ್ಳುವಿಕೆ ನಡೆಯುತ್ತದೆ? ಆಪ್ಷನ್ ಎ ಸಣ್ಣ ಕರುಳು, ಆಪ್ಷನ್ ಬಿ ದೊಡ್ಡ ಕರುಳು, ಆಪ್ಷನ್ ಸಿ ಎ ಮತ್ತು ಬಿ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಆಪ್ಷನ್ ಎ ಸಣ್ಣ ಕರುಳು. ಸಣ್ಣ ಕರುಳಿನಲ್ಲಿ ಜೀರ್ಣವಾದ ಆಹಾರದ ಹೀರಿಕೊಳ್ಳುವಿಕೆ ನಡೆಯುತ್ತದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ದೇಹದಲ್ಲಿನ ಅಂಗಾಂಶಗಳು ಯಾವುದರಿಂದ ರೂಪುಗೊಂಡಿವೆ? Option A vitamin, option B protein, option C ಜೀವಕೋಶಗಳು, ಆಪ್ಷನ್ ಡಿ ಕೊಬ್ಬಿನಿಂದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಜೀವಕೋಶಗಳು. ಮಾನವನ ದೇಹದ ಅಂಗಾಂಶಗಳು ಜೀವಕೋಶಗಳಿಂದ ರೂಪುಗೊಂಡಿವೆ. ಪ್ರಶ್ನೆ ಸಂಖ್ಯೆ ಐದು. ಬಲವಾದ ಸ್ನಾಯುಗಳು ಮಾನವನ ದೇಹದಲ್ಲಿ ಎಲ್ಲಿ ಕಂಡುಬರುತ್ತವೆ? ಆಪ್ಷನ್ ಎ ದವಡೆಗಳು, ಆಪ್ಷನ್ ಬಿ ತೊಡೆಗಳು, ಆಪ್ಷನ್ ಸಿ ಕುತ್ತಿಗೆ, ಆಪ್ಷನ್ ಡಿ ಕೈಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದವಡೆಗಳು. ಮಾನವನ ದೇಹದಲ್ಲಿ ಬಲವಾದ ಸ್ನಾಯುಗಳು ದವಡೆ ಎಂದು ಹೇಳಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಆರು. ಕೆಳಗಿನವುಗಳಲ್ಲಿ ಹೃದಯದಿಂದ ರಕ್ತವನ್ನು ಸಾಗಿಸುವ ದೊಡ್ಡ ರಕ್ತನಾಳ ಯಾವುದು? ಆಪ್ಷನ್ ಎ ಅಭಿಧಮನಿ, ಆಪ್ಷನ್ ಬಿ ಅಪಧಮನಿ, option C capillary, option D ನರ.
ಪ್ರಶ್ನೆಯ ಸರಿಯಾದ ಉತ್ತರ ಬಿ ಅಪಧಮನಿ. ಅಪಧಮನಿ ಇದು ಹೃದಯದಿಂದ ರಕ್ತವನ್ನು ಸಾಗಿಸುವ ದೊಡ್ಡ ರಕ್ತನಾಳವಾಗಿದೆ. ಪ್ರಶ್ನೆ ಸಂಖ್ಯೆ ಏಳು. ಕೆಳಗಿನವುಗಳಲ್ಲಿ ಯಾವುದು ವಿಟಮಿನ್ ಬಿ ಕಾಂಪ್ಲೆಕ್ಸ್ನ ಸದಸ್ಯರಲ್ಲ? Option A thiamine, option B riboflavin, option C folic ಆಮ್ಲ, ಆಪ್ಷನ್ ಡಿ ಆಸ್ಕೋರ್ಬಿಕ್ ಆಮ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಕೋರ್ಬಿಕ್ ಆಮ್ಲ. ಇದು ವಿಟಮಿನ್ ಬಿ ಕಾಂಪ್ಲೆಕ್ಸ್ನ ಸದಸ್ಯರಲ್ಲ. ಪ್ರಶ್ನೆ ಸಂಖ್ಯೆ ಎಂಟು. ಕೆಳಗಿನವುಗಳಲ್ಲಿ ಯಾವುದರ ಅಸಮರ್ಪಕ ಕಾರ್ಯದಿಂದಾಗಿ ಮಾನವ ದೇಹದಲ್ಲಿ ಮೈಕ್ಸೋಡಿಮಾ ಸಂಭವಿಸುತ್ತದೆ? ಆಪ್ಷನ್ ಎ ಮೂತ್ರಜನಕಾಂಗದ ಗ್ರಂಥಿ, ಆಪ್ಷನ್ ಬಿ ಪ್ಯಾಂಕ್ರಿಯಾಟಿಕ್ ಗ್ರಂಥಿ, ಆಪ್ಷನ್ ಸಿ ಯಕೃತ್ತು, ಆಪ್ಷನ್ ಡಿ ಥೈರಾಯ್ಡ್ ಗ್ರಂಥಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಥೈರಾಯ್ಡ್ ಗ್ರಂಥಿ. ಥೈರಾಯ್ಡ್ ಗ್ರಂಥಿಯ ಅಸಮರ್ಪಕ ಕಾರ್ಯದಿಂದಾಗಿ ಮಾನವ ದೇಹದಲ್ಲಿ ಮೈಕ್ಸೋಡಿಮಾ ಸಂಭವಿಸುತ್ತದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ಯಾವುದು ನಿಯಂತ್ರಿಸುತ್ತದೆ? Option A pupil, option B iris, option C retina, option D cornea. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಐರಿಸ್. ಐರಿಸ್ ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತು. ಹೆಚ್ಚಿದ ಸೀರಮ್ ಯೂರಿಕ್ ಆಸಿಡ್ ಮಟ್ಟದಿಂದಾಗಿ ಗೌಟಿ ಸಂಧಿವಾತದಿಂದ ಬಳಲುತ್ತಿರುವ ರೋಗಿಗಳು ಈ ಕೆಳಗಿನ ಯಾವ ಆಹಾರದ ಘಟಕಗಳ ಸೇವನೆಯನ್ನು ಕಡಿಮೆ ಮಾಡಬೇಕು? ಆಪ್ಷನ್ ಎ ಆಹಾರದ ಫೈಬರ್, ಆಪ್ಷನ್ ಬಿ ನ್ಯೂಕ್ಲಿಯಿಕ್ ಆಮ್ಲ, option C lipid, option D ಕಾರ್ಬೋಹೈಡ್ರೇಟ್ಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನ್ಯೂಕ್ಲಿಯಿಕ್ ಆಮ್ಲ. ಇದು ಹೆಚ್ಚಿದ ಸೀರಮ್ ಯೂರಿಕ್ ಆಸಿಡ್ ಮಟ್ಟದಿಂದಾಗಿ ಗೌಟಿ ಸಂಧಿವಾತದಿಂದ ಬಳಲುತ್ತಿರುವ ರೋಗಿಗಳು ಈ ಇದರ ಸೇವನೆಯನ್ನು ಕಡಿಮೆ ಮಾಡಬೇಕು. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಮೂಳೆ ಸಾಂದ್ರತೆ ಮತ್ತು ಶಕ್ತಿಯ ನಷ್ಟವನ್ನು ಏನೆಂದು ಕರೆಯಲಾಗುತ್ತದೆ? Option A osteoporosis, option B acromegaly, option C fibrous dysplasia, option D ಮುರಿತ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟಿಯೋಪೊರೋಸಿಸ್. ಮೂಳೆ ಸಾಂದ್ರತೆ ಮತ್ತು ಶಕ್ತಿಯ ನಷ್ಟವನ್ನು ಆಸ್ಟಿಯೋಪೊರೋಸಿಸ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ರಕ್ತದಲ್ಲಿ ಹಿಮೋಗ್ಲೋಬಿನ್ ರೂಪಿಸಲು ಈ ಕೆಳಗಿನವುಗಳಲ್ಲಿ ಯಾವುದು ಅತ್ಯಗತ್ಯ? ಆಪ್ಷನ್ ಎ ಕೊಬ್ಬುಗಳು, ಆಪ್ಷನ್ ಬಿ ಕಬ್ಬಿಣ, option C calcium, option D protein.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಬ್ಬಿಣ. ರಕ್ತದಲ್ಲಿ ಹಿಮೋಗ್ಲೋಬಿನ್ ರೂಪಿಸಲು ಕಬ್ಬಿಣವು ಅತ್ಯಗತ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಈ ಕೆಳಗಿನ ಯಾವ ರಚನೆಯು ನೀರಿನಲ್ಲಿ ಕಪ್ಪೆಯ ಕಣ್ಣುಗಳನ್ನು ರಕ್ಷಿಸುತ್ತದೆ? Option A tympanum, option B ಕಣ್ರೆಪ್ಪೆಗಳು, option C ಕಣ್ಣಿನ ರೆಪ್ಪೆ, ಆಪ್ಷನ್ ಡಿ ನಿಕ್ಟಿಟೇಟಿಂಗ್ ಮೆಂಬರೇನ್. ಈ ಪ್ರಶ್ನೆಯ ಸರಿಯಾದ ಉತ್ತರ option D nictitating membrane. Nictitating membrane ನೀರಿನಲ್ಲಿ ಕಪ್ಪೆಯ ಕಣ್ಣುಗಳನ್ನು ರಕ್ಷಿಸುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಕೆಳಗಿನವುಗಳಲ್ಲಿ ಯಾವುದು ಶೀತರಕ್ತದ ಪ್ರಾಣಿ? ಆಪ್ಷನ್ ಎ ಕೋತಿ, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ತೋಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹಾವು. ಹಾವು ಶೀತರಕ್ತದ ಪ್ರಾಣಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಜೀರ್ಣಾಂಗ ವ್ಯವಸ್ಥೆಯ ಯಾವ ಭಾಗವು ಯಕೃತ್ತು ಮತ್ತು ಮೇದೋಜೀರಕ ಗ್ರಂಥಿಯಿಂದ ಸ್ರವಿಕೆಯನ್ನು ಪಡೆಯುತ್ತದೆ? ಆಪ್ಷನ್ ಎ ದೊಡ್ಡ ಕರುಳುಗಳು, ಆಪ್ಷನ್ ಬಿ ಹೊಟ್ಟೆ, ಆಪ್ಷನ್ ಸಿ ಗಾಲ್ ಮೂತ್ರಕೋಶ, ಆಪ್ಷನ್ ಡಿ ಸಣ್ಣ ಕರುಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಡಿ ಸಣ್ಣ ಕರುಳು. ಜೀರ್ಣಾಂಗ ವ್ಯವಸ್ಥೆಯ ಯಕೃತ್ತು ಮತ್ತು ಮೇದೋಜೀರಕ ಗ್ರಂಥಿಯಿಂದ ಸ್ರವಿಕೆಯನ್ನು ಪಡೆಯುತ್ತದೆ.
ಪ್ರಶ್ನೆ ಸಂಖ್ಯೆ ಹದಿನಾರು. ಎಪಿಡರ್ಮಿಸ್ನಲ್ಲಿ ಚರ್ಮದ ಎಷ್ಟು ಪದರಗಳಿವೆ? ಆಪ್ಷನ್ ಎ ಮೂರು, ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಐದು. ಎಪಿಡರ್ಮಿಸ್ನಲ್ಲಿ ಐದು ಪದರಗಳಿವೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ದೇಹದಲ್ಲಿ ಅತ್ಯಂತ ದುರ್ಬಲ ಮೂಳೆ ಯಾವುದು? Option A tibia, option B ತಲೆಬುರುಡೆ, ಆಪ್ಷನ್ ಸಿ ಬೆನ್ನುಹುರಿ, ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬೆನ್ನುಹುರಿ. ಬೆನ್ನುಹುರಿಯು ದೇಹದ ಅತ್ಯಂತ ದುರ್ಬಲ ಮೂಳೆಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಉಗುರುಗಳು ಮತ್ತು ಕೂದಲು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿದೆ? Option A keratin, option B protein, option C epidermis, option D ಇವುಗಳಲ್ಲಿ ಯಾವುದೂ ಇಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೆರಾಟಿನ್. ಉಗುರುಗಳು ಮತ್ತು ಕೂದಲು ಕೆರಾಟಿನ್ನಿಂದ ಮಾಡಲ್ಪಟ್ಟಿವೆ.